ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ನಾಮವ ಜಪಿಸೋಣ, ಅವಳಿ ದೀಪವ ಹಚ್ಚೋಣ. ನಾಮವ ಜಪಿಸೋಣ, ಅವಳಿ ದೀಪವ ಹಚ್ಚೋಣ. ಶಿವ ಪಾರ್ವತಿಯರ ನೆನೆಯುತ ನಾವು ವರವನು ಬೇಡೋಣ. ಶಿವ ಪಾರ್ವತಿಯರ ನೆನೆಯುತ ನಾವು ವರವನು ಬೇಡೋಣ. ದೀರ್ಘಾಯುಷ್ಯವ ಪತಿಗೆ ನೀಡೆಂದು ಜ್ಯೋತಿಯ ಬೆಳಗೋಣ. ದೀರ್ಘಾಯುಷ್ಯವ ಪತಿಗೆ ನೀಡೆಂದು ಜ್ಯೋತಿಯ ಬೆಳಗೋಣ. ಜಯ ಜಯವೆಂದು ಭೀಮೇಶ್ವರನಿಗೆ ಕಾಯನು ಒಡೆಯೋಣ. ಜಯ ಜಯವೆಂದು ಭೀಮೇಶ್ವರನಿಗೆ ಕಾಯನು ಒಡೆಯೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ಮಡಿಹುಡಿಯಿಂದ ಭೀಮೇಶ್ವರನಿಗೆ ಧೂಪವ ಹಚ್ಚೋಣ. ಮಡಿಹುಡಿಯಿಂದ ಭೀಮೇಶ್ವರನಿಗೆ ಧೂಪವ ಹಚ್ಚೋಣ. ಕುವರಿಗೆ ಒಳ್ಳೆಯ ವರವನು ನೀಡೆಂದು ಕರ್ಪೂರ ಬೆಳಗೋಣ. ಕುವರಿಗೆ ಒಳ್ಳೆಯ ವರವನು ನೀಡೆಂದು ಕರ್ಪೂರ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ ಜಯವೆಂದು ಭೀಮೇಶ್ವರನಿಗೆ ಜ್ಯೋತಿಯ ಬೆಳಗೋಣ. ಜಯ ಜಯ ಜಯವೆಂದು ಭೀಮೇಶ್ವರನಿಗೆ ಜ್ಯೋತಿಯ ಬೆಳಗೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ ವ್ರತವನು ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ.
ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ.